ಕಸ ಕಡ್ಡಿ, ಪ್ಲಾಸ್ಟಿಕ್ ಹಾಗೂ ಒಳಚರಂಡಿ ನೀರಿನಿಂದ ಸಂಪೂರ್ಣ ಮಲಿನಗೊಂಡಿರುವ ಕೆಂಗೇರಿ ಉಪನಗರದ ವಲಗೆರೆಹಳ್ಳಿಯ ಗಾಂಧಿನಗರ ಕೆರೆಯನ್ನ ಸಂರಕ್ಷಣೆ ಮಾಡಬೇಕು ಎಂದು ಒತ್ತಾಯಿಸಿ ಕೆರೆ ಹಾಗೂ ಸರ್ಕಾರಿ ಭೂ ಸಂರಕ್ಷಣಾ ವತಿಯಿಂದ ನೂರಾರು ಸಾರ್ವಜನಿಕರು ಬೃಹತ್ ಕೆರೆ ಜಾಗೃತಿ ನಡಿಗೆ ನಡೆಸಿದರು. ಗಾಂಧಿನಗರದ ಅಕ್ಕಪಕ್ಕದ ಬಡಾವಣೆಗಳಾದ ಸರ್ ಎಂ ವಿಶ್ವೇಶ್ವರಯ್ಯ ಬಡಾವಣೆ, ವಲಗೆರೆಹಳ್ಳಿ ನಿವಾಸಿಗಳು ಹಾಗೂ ಕೆಎಚ್ಬಿ ನಿವಾಸಿಗಳು ಈ ಬೃಹತ್ ಕೆರೆ ಜಾಗೃತಿ ಜಾಥಾದಲ್ಲಿ ಭಾಗವಹಿಸಿ ಕೆರೆ ಉಳಿವಿಗಾಗಿ ಜಾಗೃತಿ ಮೂಡಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ನಿವಾಸಿಗಳು, ಈ ಕೆರೆಗೆ ನೇರವಾಗಿ ಒಳಚರಂಡಿಯ ಕೊಳಚೆ ನೀರು ಸೇರುತ್ತಿದೆ. ಇದರಿಂದ ಇಲ್ಲಿನ ಕೊಳವೆ ಬಾವಿಗಳ ನೀರು ಸಹ ಮಲಿನಗೊಳ್ಳುತ್ತಿದ್ದು,
ನನ್ನ ಹೆಸರು ಲಕ್ಷ್ಮಣರಾವ್ ಅಂತ. ನಾವು ಈ ಕೆರೆ ಪಕ್ಕದಲ್ಲೇ ಇದೇ ಮನೆ ನಮ್ದು ಇರೋದು. ಇಲ್ಲಿ ನಾವು ಕಳೆದ 6 ವರ್ಷದಿಂದ ಇದ್ದೀವಿ. ಸೊ ಈ ಕೆರೆಯಿಂದ ನಮಗೆ ತುಂಬ ತೊಂದರೆ ಆಗ್ತಾ ಇದೆ. ಗಲೀಜು ವಾಟರ್ಗಳೆಲ್ಲ ಬಂದು ನಮ್ಮ ಕೆರೆ ಇದರಲ್ಲಿ ಬೋರ್ವೆಲ್ ವಾಟ್ರಲ್ಲಿ ಬಂದು ಜಮಾ ಆಗ್ತಾ ಇದೆ. ನೀರು ಬತ್ತಿ ಹೋದಾಗ ಏನೂ ಇರಲ್ಲ, ಬಟ್ ಮಳೆಗಾಲದಲ್ಲಿ ನೀರೆಲ್ಲ ಇರುವಾಗ ಅದು ಒಂಥರ ಕೆಟ್ಟ ಸ್ಮೆಲ್ ಬರುತ್ತೆ. ಮತ್ತು ಅದರಲ್ಲಿ ಗಲೀಜು ಆ ಥರ ಕಲರ್ ಸಹ ಹಾಗೆ ಕಾಣಿಸುತ್ತೆ. ಅದನ್ನು ಯಾವುದೇ ಫಿಲ್ಟ್ರಲ್ಲಿ ನಾವು ಫಿಲ್ಟ್ರ್ ಮಾಡಿದ್ರು ಸಹ ಅದು ಪೂರ್ತಿ ಹೋಗಿರಲ್ಲ.
ಈ ಕೆರೆಯ ಮಲಿನದಿಂದಾಗಿ ಸಾಂಕ್ರಾಮಿಕ ರೋಗಗಳು ಸಹ ಹೆಚ್ಚಾಗುತ್ತಿವೆ. ಅದಲ್ಲದೆ ಒಳಚರಂಡಿಯ ಪೈಪುಗಳನ್ನು ಕೆರೆಯ ಒಳಗಿನಿಂದಲೇ ಜೋಡಿಸಲಾಗಿದೆ. ಈ ಪೈಪುಗಳ ಕಾಮಗಾರಿ ಕಳಪೆಯಾಗಿದ್ದು, ಅವುಗಳಿಂದ ಕೊಳಚೆ ನೀರು ಕೆರೆ ಸೇರುತ್ತಿದ್ದು, ಇಲ್ಲಿ ಉಸಿರಾಡಲು ಸಹ ಆಗುತ್ತಿಲ್ಲ ಎಂದು ಅಧಿಕಾರಿಗಳ ವಿರುದ್ಧ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು.
ಏನಾಗಿದೆ ಅಂದರೆ ಈ ಕೆರೆ ಬಂದು ಫುಲ್ ಪೊಲ್ಯೂಟ್ ಆಗ್ಬಿಟ್ಟಿದೆ, ಪ್ಲಾಸ್ಟಿಕ್ಕು ಅದು ಇದು ಅಂತೇಳಿ. ಇಲ್ಲಿ ಅಂದರೆ ಜಲಜೀವಿಗಳು ಕೂಡ ವಾಸ ಮಾಡೋಕ್ಕೆ ಯೋಗ್ಯವಾಗಿಲ್ಲದೆ ಇರೋಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಮ್ಮ ಬೇಡಿಕೆ ಏನಂತಂದರೆ, ಈಗ ಉಳ್ಕೊಂಡಿರೋಂಥ ಜಾಗನ ಇಲ್ಲಿ ಏನಾಗುತ್ತೆ, ಬೋರ್ವೆಲ್ಗಳಿಗೆ ನೀರಿಲ್ಲ. ಈಗ 2 ವರ್ಷದಿಂದ ತುಂಬ ಅನುಭವಿಸಿದ್ದೀವಿ ಎಲ್ಲರನ್ನು. ಜೀವಜಲ ಇಂಪ್ರೂವ್ ಆಗಬೇಕು ಅಂದರೆ ಈ ಕೆರೆಯಲ್ಲಿ ನೀರು ನಿಲ್ಲಬೇಕು. ಈ ಕೆರೆಯಲ್ಲಿ ನೀರು ನಿಲ್ಲಬೇಕು ಅಂದರೆ ಶುದ್ಧವಾಗಿರಬೇಕು, ಪ್ಲಾಸ್ಟಿಕ್ ಮುಕ್ತವಾಗಿರಬೇಕು, ಕಸ ಎಲ್ಲ ಇರಬಾರ್ದು.
ಇವತ್ತೊಂದು ಕೆರೆ ಕಡೆಗೆ ನಡೆ ಅನ್ನೋ ಒಂದು ಕಾರ್ಯಕ್ರಮ ಮಾಡ್ಕೊಂಡಿದ್ವಿ. ಸುಮಾರು 300 ಜನ ಇವತ್ತು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಇಂಟೆನ್ಷನ್ ಇದ್ದಿದ್ದು ಬಂದು ಕೆರೆ ನೋಡಲಿ ಪ್ರತಿಯೊಬ್ಬರು. ಇವತ್ತು ಯಾರು ಪಾರ್ಟಿಸಿಪೇಟ್ ಮಾಡಿದ್ದಾರೆ ಇವತ್ತೊಂದು ಕ್ಯಾಂಪೇನಲ್ಲಿ, ಅವರು ಅಂಬಾಸಿಡರ್ ಆಗಿ ಮತ್ತೊಂದು 20-40 ಜನಕ್ಕೆ ಹೇಳುವಂಗೆ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತೊಂದು ಕ್ಯಾಂಪೇನ್ ಮಾಡಿದ್ದೀವಿ. ಸೊ ನೀವೇ ನೋಡಿದ್ದೀರಾ ಕೆರೆ ಯಾವ ಸ್ಥಿತಿಲಿದೆ ಅಂತ. ಜೀವವೇ ಜಲ, ಜಲವೇ ಜೀವ. ಇದು ಜನ ಅರ್ಥ ಮಾಡ್ಕೊಂಡ್ರೆ ಸಾಕು. ಶ್ರೀನಿವಾಸ್ ಅವರು ಹೇಳ್ದಂಗೆ ನಮ್ಮ ಇದನ್ನು ನೀರು ಅಂತರ್ಜಲ ಮೇಲೆ ಏರಬೇಕು. 2023 ಎಲ್ಲರಿಗೂ ಗೊತ್ತಿರೋದ ವಿಷಯ. ಎಲ್ಲರ ಮನೇಲೂ ಯಾರ ಮನೇಲೂ ಕೂಡ ನೀರಿಲ್ಲದೆ ಒದ್ದಾಡಿದ್ದೀವಿ. ಅದು ಮತ್ತೊಮ್ಮೆ ಆಗಬಾರ್ದು. ಸೊ ಆ ಒಂದು ನಿಟ್ಟಿನಲ್ಲಿ ಒಂದು ಕ್ಯಾಂಪೇನ್ ಮಾಡ್ಕೊಂಡಿದ್ವಿ. ಇದು ಪ್ರತಿ ವಾರ ನಡೆಯುತ್ತೆ. ಹಾಗೆ ಕೂಡ ನಮ್ಮ ಒತ್ತಡನೂ ಇದೆ. ಈಗಾಗಲೇ ಒಂದು ಲೆಟರ್ಸ್ ಎಲ್ಲ ರೆಡಿ ಮಾಡಿದ್ದಾರೆ ಕತ್ರಪ್ಪ ಸರ್, ಯಾರಿಗೆ ಕೊಡಬೇಕು ಅಧಿಕಾರಿಗಳಿಗೆ ಅದೆಲ್ಲ ಕೊಡ್ತೀವಿ. ಮತ್ತು ಲೇಕ್ ಡೆವಲಪ್ಮೆಂಟ್ ಕಮಿಟಿ ಇದಾಗಬೇಕು ಅನ್ನೋದು ನನ್ನ ಒಂದು ಪರ್ಸ್ನಲ್ ರಿಕ್ವೆಸ್ಟು.
ಅನೇಕ ಬಾರಿ ಅಧಿಕಾರಿಗಳಿಗೆ ದೂರು ಕೊಟ್ಟರೂ ಸಹ ಏನೂ ಪ್ರಯೋಜನ ಆಗಿಲ್ಲ. ಇನ್ನು ಈ ಕೆರೆಯ ಕಾಮಗಾರಿಗೆಂದೇ ಸರ್ಕಾರ ಇದುವರೆಗೆ ಸುಮಾರು 8 ಕೋಟಿ ರೂಪಾಯಿ ಕೊಟ್ಟರೂ ಸಹ ಕೆರೆ ಸ್ವಚ್ಛತೆ ಆಗಿಲ್ಲ. ಇಲ್ಲಿ ಅಧಿಕಾರಿಗಳ ಕರ್ತವ್ಯ ಲೋಪ ಕಾರಣ ಹಾಗೂ ಈ ಕೆರೆಯ ಮಲಿನದಿಂದಾಗಿ, ಈ ಕೆರೆಯ ದುರ್ವಾಸನೆಯಿಂದಾಗಿ ಅಕ್ಕಪಕ್ಕ ವಾಸ ಮಾಡುವುದಕ್ಕೂ ಸಹ ಆಗುತ್ತಿಲ್ಲ. ಆದ್ದರಿಂದ ಪ್ರತಿ ಭಾನುವಾರ ಕೆರೆ ಜಾಗೃತಿ ನಡಿಗೆ ಮಾಡಿ ಅಧಿಕಾರಿಗಳ ಹಾಗೂ ಸರ್ಕಾರದ ಗಮನಕ್ಕೆ ತರಲಾಗುವುದು ಎಂದು ಕೆರೆ ಹಾಗೂ ಸರ್ಕಾರಿ ಭೂ ಸಂರಕ್ಷಣಾ ಸಮಿತಿ ಅಧ್ಯಕ್ಷರಾದ ಕದರಪ್ಪ ತಿಳಿಸಿದರು. ನಿಮಾನ್ಸ್ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಸುಕನ್ಯಾ ಮಾತನಾಡಿ, ಮುಂದಿನ ಪೀಳಿಗೆಗಾಗಿ ನಾವು ಕೆರೆಯನ್ನ ಉಳಿಸಿಕೊಳ್ಳಬೇಕಾಗಿದೆ. ಈ ಕಾರ್ಯಕ್ಕೆ ಎಲ್ಲ ನಿವಾಸಿಗಳು ಕೈ ಜೋಡಿಸಬೇಕು ಎಂದು ಮನವಿ ಮಾಡಿದರು.
ಇವತ್ತು ಹೋರಾಟನ ತುಂಬ ಸೌಮ್ಯವಾಗಿ ಎಲ್ಲ ನಾವು ಮಾಡಿದ್ದೀವಿ. ಮೌನವಾಗಿ ಪ್ರತಿಭಟನೆ ನಮ್ಮದು. ಪ್ರತಿಭಟನೆ ಕಾರಣ ಇಷ್ಟೇ, ನಮಗೆ ಬೇಕಾಗಿರೋದು ಕೆರೆ ಇದೆ, ಆದರೆ ಕೆರೆ ಸ್ವಚ್ಛವಾಗಿಲ್ಲ. ಆ ಸ್ವಚ್ಛತೆಯನ್ನು ಮಾಡಬೇಕಾಗಿರೋ ಜವಾಬ್ದಾರಿ ಅಧಿಕಾರಿಗಳದು. ನಾವು ಈ ಮನವಿಯನ್ನು ಹಲವಾರು ಬಾರಿ ಮಾಡಾಗಿದೆ. ಇದು ನಿರಂತರವಾಗಿ 5-6 ವರ್ಷಗಳಿಂದನೂ ಹೋರಾಟ ನಡೀತಾನೇ ಇದೆ. ಇಲ್ಲಿವರೆಗೂ ಅಧಿಕಾರಿಗಳು ಬಂದು ಒಂದು ಡ್ರೈನೇಜ್ ಲೈನನ್ನು ಚೇಂಜ್ ಮಾಡಲಿಲ್ಲ. ನೀವು ನೋಡಿರ್ಬೋದು, ಇಡೀ ಕೆರೆ ನೋಡಿದ್ರೆ ಇದು ಪ್ಲಾಸ್ಟಿಕ್ ಮಯ ಆಗಿದೆ. ಎಲ್ಲಿ ನೋಡಿದ್ರು ಪ್ಲಾಸ್ಟಿಕ್ ಬಾಟ್ಲ್ಸು, ಪ್ಲಾಸ್ಟಿಕ್ ತುಂಬಿಕೊಂಡಿದೆ. ನಾವು ಇಲ್ಲಿರುವಂಥ ಜನರ ಬಗ್ಗೆ ಹೇಳೋದಕ್ಕಿಂತ ಅದನ್ನು ಕ್ಲೀನ್ ಮಾಡೋ ವ್ಯವಸ್ಥೆ ಒಂದು ಆಗಬೇಕು. ಇಂಥ ಸುಂದರವಾದಂಥ, ಸ್ವಚ್ಛವಾದಂಥ, ಅತ್ಯಂತ ಆಳವಾದಂಥ, ಅತ್ಯಂತ ಉದ್ದವಾದಂಥ ಕೆರೆ ನಮ್ಮ ಬೆಂಗಳೂರಿಗೆ ಹೆಮ್ಮೆ. ಇಂಥ ಕೆರೆನ ರಕ್ಷಿಸೋದು ನಮ್ಮೆಲ್ಲರ ಜವಾಬ್ದಾರಿ. ನಾವು ಈ ಹೋರಾಟವನ್ನು ನಿರಂತರವಾಗಿ ಮಾಡ್ತೀವಿ. ಎಲ್ಲಿವರೆಗೂ ಅಧಿಕಾರಿಗಳು ಕಣ್ಣು ಬಿಟ್ಟು ಇಲ್ಲಿ ಬಂದು ನೋಡಿ ಈ ಕೆರೆಯನ್ನು ಶುದ್ಧಗೊಳಿಸೋದಿಲ್ವೋ ಅಲ್ಲಿವರೆಗೂ ನಮ್ಮ ಹೋರಾಟ ನಡೆದೇ ನಡೆಯುತ್ತೆ.
ಆದಷ್ಟು ಬೇಗ ಸರ್ಕಾರ ಈ ಕೆರೆಯನ್ನ ಮಲಿನ ಮುಕ್ತ ಮಾಡಬೇಕು, ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿಭಟನೆ ಮಾಡಲಾಗುವುದು ಎಂದು ಜಾಗೃತಿ ನಡಿಗೆದಾರರು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಕೆರೆ ಹಾಗೂ ಸರ್ಕಾರಿ ಭೂ ಸಂರಕ್ಷಣಾ ಅಧ್ಯಕ್ಷರಾದ ಕದರಪ್ಪ, ಬಿಜೆಪಿ ಮುಖಂಡರಾದ ಅನಿಲ್, ಧರಿತ್ರಿ ಫೌಂಡೇಶನ್ ಮುಖ್ಯಸ್ಥರಾದ ರಾಹುಲ್ ಧರ್ಮಸೇನ, ಶ್ರೀನಿವಾಸ್, ನಾಗೇಶ್, ಕಾರ್ತಿಕ್ ಹಾಗೂ ಸ್ಥಳೀಯ ಬಡಾವಣೆಯ ನಿವಾಸಿಗಳು ಭಾಗವಹಿಸಿದ್ದರು. ಈ ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.